ಆರು ತಿಂಗಳು ಲೇಟ್ ಆಗ್ಬೋದು, ಒಂದು ವರ್ಷ ಲೇಟ್ ಆಗ್ಬೋದು, ಮದುವೆ ಅಂತೂ ಆಯ್ತದೆ. ನೀವು ಸಮಾಧಾನ ಇರ್ಬೇಕಷ್ಟೇ. ಹೆಣ್ಣು ಸಿಕ್ತಿಲ್ಲ ಹೆಣ್ಣು ಸಿಕ್ತಿಲ್ಲ ಅಂದ್ಬಿಟ್ಟು ಸಂಜೆ ಓಟಿ ಹೊಡೆದ್ರೆ ಸಿಕ್ಕವ ಹೆಣ್ಣು ಕೊಡರು ಕೊಡದೆ ಹೋಯ್ತಾರೆ, ಇಲ್ಲೇ ಹೇಳ್ತೀನಿ ಗ್ಯಾರಂಟಿ. ನೀವು ಸಮಾಧಾನ ಇರ್ಬೇಕಷ್ಟೆ, ಏನೂ ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ ಅಂತಾರೆ. ಕಾಲುವೆ ಬುದ್ಧಿ ಕಲ್ಸೋದು ನಮಗೆ. ಹದಿನೈದು ಇಪ್ಪತ್ತು ವರ್ಷದಿಂದ ಧನಗೂರೊಳಗೆ ಯಾರಿಗಾರ ಮೂರು ಹೆಣ್ಣಿದ್ಬಿಟ್ಟು ಗಂಡಿಲ್ದೆ ಹೋದ್ರೆ ಹೊಸಿ ಆಡ್ಕೋರೆ ಅವರ. ಬರೀ ಹೆಣ್ಣು ಮುದೆಯೊಳಗೆ ಗಂಡಿಲ್ಲ, ವಂಶಿಲ್ಲ, ಸುಳಿ ಇಲ್ಲ, ಜಗಳ ಆಡಿದ್ರೆ ಸಾಕು. ಅದಕ್ಕೆ ನಾನು ಹಿಂಗೆ ಹಿಂಗೆ ನಿಲ್ಸಿರೋ ದೇವರು ಗಂಡಿಲ್ದೆ ಅನ್ನೋರು. ಈಗ ಅನುಕಾತವರ ಎರಡು ಹೆಣ್ಣು ಇದ್ಬಿಟ್ಟು ಎರಡು ಹೆಣ್ಣು ಐಕ್ಳು ಬೆಳಗಿದ್ಬಿಟ್ರೆ ಹೆಣ್ಣವ್ರು ಅಪ್ಪ ನಿಡಿಕಾಗೋಲ್ತ ಅವ್ನ ಮನ್ಕ ಏನಾಗೋನು. ಅವನೊಳ್ಳೆ ನರಸಿಂಹಸ್ವಾಮಿ ಆಡ್ದಂಗೆ ಆಡ್ತಾ ಕೂತವನೆ. ನಮ್ಮೆಣ್ಣ ತಾಸಿದಾರೆ ಕೇಳವ್ರೆ ಅಂತ ನಾವನೀಗ ಈಚೆಗೆ ಹೋಗ್ಬೇಡಕಂಡ್ ಮಗ ಬೆಳಗುಕ್ಕೆ ನೋಡ್ಕೊಬಿಡ್ತಾರೆ ಒಳಗೆ ಇರು ಅಂತ ಆ ಮಟ್ಟಕ್ಕೆ ಬಂದ್ಬಿಟ್ಟದ. ಈಗ ನಾವು ಯಾರನ್ನ ಕೇಳಕ್ ಕಾಣಬಾರ್ದು, ಯಾರು ಕೇಳಲ್ಲ ಇಲ್ಲಿ. ಅವ್ರು ಸರಿಲ್ಲ, ನಾನು ಹೆಚ್ಚು. ಯಾವ್ದ್ರಿಂದ ಹೆಚ್ಚಾಗೋದು ನಾನು? ದುಡ್ಡಿಂದನಾ, ಕಲೆಯಿಂದನಾ, ದೊಡ್ಡ ಮನೆಯಿಂದನಾ, ಕಾರಿಂದನಾ? ಯಾವುದ್ರಿಂದ ಎಲ್ಲರಿಗೆ ಮನುಷ್ಯತ್ವದಿಂದ ಹೆಚ್ಚಾಗ್ಬೋದಷ್ಟೇ ಪ್ರಪಂಚದೊಳಗೆ. ನಾವು ಅನ್ಕೊಂಡಂಗೆ ಪ್ರಪಂಚ ಸಿಕ್ಕದ ನಮಗೆ, ನಾವು ಅನ್ಕೊಂಡಂಗೆ ಆಗದ ಆಗಿಲ್ಲ. ನೋಡಲ್ಲ ಮಕ ನೋಡೋಕಾಯ್ತಿಲ್ಲ, ಅಕ್ತರ ಮಕ ನೋಡೋಕಾಯ್ತಿಲ್ಲ, ಆರು ತಿಂಗಳಿಂದ ದುಡ್ಡು ಬಂದಿಲ್ಲ ಅವ್ರ ಸಂಕಟ ಅವ್ರಿಗೆ. ಅವ್ರು ಯಾರು ಕಾಯ್ಕ ಕೂತವ್ರು? ತಹಸೀಲ್ದಾರ್ ಬಂದ್ರೆ ಅನ್ನೋರು ಕಾಯ್ಕ ಕೂತವ್ರು ಅವ್ರು ನೋಡ್ಮ ಅಂತ. ನೆನೆ ದಿವಸ ನಮ್ಮೂರ್ಗೆ ಒಬ್ಬಮ್ಮ ತರಕಾರಿ ಮಾರಕ್ಕೆ ಬಂದವಳು, ಸುಮ್ಮನೆ ಹೋಗಿಲ್ವ ಅವಳು? ನಂಗೆ ದುಡ್ಡು ಬಂದಿದೆ ನಿಂಗೆ ಬಂದಿಲ್ವೇ ಅಂತ ಎಳೆ ಕೇಳ್ಕೊಂಡವಳೆ. ಹದಿನೈದು ಜನ ಹೆಂಗಸರು ಬಿ ಪಿ ರೈಸಾಗಿ ಬಿದ್ದೋಗ್ಬಿಟ್ಟವ್ರು ಕೆಳಗೆ. ಅಮ್ಮಂಗೆ ಬತ್ತಂತೆ, ನಮ್ಗೆ ಯಾಕೆ ಬರಲಿಲ್ಲ? ನೋಡ್ರಪ್ಪೋ ನೋಡ್ರಪ್ಪೋ ಹೊಂಟೋಗದೆ. ಭವ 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 ಕೊಂದಾಕ್ಬಿಡ್ತಿದ್ರಿ ನಮ್ಮನ್ನ. ನೋಡಿ, ನನಗೆ ಸಿಕ್ಕಿದ್ದು ಯಾರಿಗೂ ಸಿಕ್ಕಬಾರ್ದು, ನನಗೆ ಸಿಕ್ಕಿದ್ದು ಯಾರಿಗೂ ಸಿಕ್ಕಬಾರ್ದು. ಕೆಟ್ಟ ಗುಣ ಅದು. ಒಳ್ಳೇದಾದ್ರೆ ನನ್ನೊಬ್ಬನಿಗಾಗ್ಬೇಕು, ಕೆಟ್ಟದ್ದಾದ್ರೆ ಊರಿಗೆಲ್ಲ ಆಗ್ಬೇಕು. ಇದು ಕೆಟ್ಟ ಗುಣ ಇದು. ನನಗೇನೋ ಕೆಟ್ಟದ್ದಾಯ್ತು ದೇವ್ರೇ, ನನ್ನ ತಮ್ಮನಿಗೆ ಹಿಂಗೆ ಮಾಡ್ಬಿಟ್ಟಲ್ಲಪ್ಪ ಅಂತ ಅಳೂರಿಲ್ಲ ಈಗ ಜಗತ್ತೊಳಗೆ. ಯಾರೋ ಅಳ್ತಾ ಕೂತಿದ್ದ ಬಸ್ ಸ್ಟ್ಯಾಂಡಲ್ಲಿ, ಯಾರೋ ಯಾಕಣ್ಣ ಅಳ್ತೀಯಲ್ಲ ಅಂದ್ರು. ನಮ್ಮ ಮನೆ ಹಾಳಾಗೋಯ್ತು ಕಣೋ ಅಂದ. ಏನಾಯ್ತು ಅಂದ್ರು. ಐದು ಲಕ್ಷ ರೂಪಾಯಿ ಚೀಟಿ ಕಟ್ಟಿದ್ದೆ ಕಣಪ್ಪ, ಹದಿನಾರು ತಿಂಗಳು ಕಟ್ಟಾಗಿತ್ತು. ಒಂದ್ ಮನೆಯೊಳಗ ಬೆಳಗನ ಊರ್ ಖಾಲಿ ಮಾಡ್ಕೊಂಡು ಸ್ವಿಚ್ ಆಫ್ ಮಾಡ್ಕೊಂಡು ದುಡ್ಡು ಹೋಯ್ತು ಅಳ್ತಾವನಿ ಅಂದ. ಅದಕ್ಕೆ ಇವನಂದ, ಅಯ್ಯೋ ಸುಮ್ಮನೆ ಹೋದ್ರು ಆಯ್ತದೆ ಅಂದ. ಆ ಹೋದ್ರು ಆಯ್ತದೆ ಅಂತೇಳಿ ಯಾವ ಸೀಮೆ ಇಲ್ಲ ನೀನು, ಹೋದ್ರು ಆಯ್ತದೆ ಅಂತೇಳಿ ಯಾವ ಸೀಮೆ ಇಲ್ಲ ನೀನು, ಏ ನಂದು ಐದು ಲಕ್ಷ ಹೋಗದೆ ಒಟ್ಟರು ಇತ್ತದೆ ಅಂದ. ಮೈಕ್ ಇಸ್ಕೊಳ್ಳಿ, ಐಕ್ಳು ಕಟ್ಟಿದ್ರು ಯಾರು ಮಕ್ಳಿಗೆ ಕೊಟ್ಟು ನೋಡುವ, ಆಫ್ ಮಾಡು. ಐದು ಲಕ್ಷ ಹೋಯ್ತು ಒಟ್ಟರು ಇರ್ತದೆ ಅಂದ. ಅದಕ್ಕೆ ಅವನಂದಲ್ಲ, ಐದು ಲಕ್ಷಕ್ಕೆ ಹೇಳ್ತಾ ಇದೆಯಲ್ಲ, ನಾನು ಮೂರು ಚೀಟಿ ಕಟ್ಟಿದ್ದಕ್ಕಲ್ಲ ಅವನ್ ತಾವೇ ಹದಿನೈದು ಲಕ್ಷ ಹೋಯ್ತು ಅಂದ. ಆಗೋಸಿ ಸಮಾಧಾನ ಆಯ್ತು ಅವನಿಗೆ. ನಿಂದ ಹದಿನೈದು ಹೋದ್ಮೇಲೆ ನಂದು ಐದು ಹೋದ್ರು ಹೋಯ್ತದೆ ಅಂತ ಇವನು.
ಸಂಕಟ ನೋಡ್ರಿ ಹೆಂಗ್ ಬಂದದೆ. ನಂದೇನೋ ಐದು ಲಕ್ಷ ಹೋಯ್ತು, ನಿಂದ್ಯಾಕಪ್ಪ ಹದಿನೈದು ಹೋಯ್ತು ಅನ್ಬೇಕಿತ್ತು ಅವ್ನು. ಅವ್ನು ಹಂಗನ್ಲಿಲ್ಲ. ಸದ್ಯ ಅವ್ನು ಎತ್ಕೋಗಂತವನೆ ಬುಡಮೆ, ಅವ ದೇವರಾಜಂದು ಹದಿನೈದು ಲಕ್ಷ ಹೋಯ್ತು ಅಂತ ನಮ್ದೇ ಯಾವ್ದು ಐದು ಹೋದಕ್ಕೇನು ನಿನ್ನೆ ಮಾಡಕ. ನೋಡಿ ಹೆಂಗಿದೆ ಸಮಸ್ಯೆ. ಅದಕ್ಕೆ ಬಂಧುಗಳೇ, ನಮ್ಮನ್ನು ಯಾರು ಗಮನಿಸ್ತಾರೆ? ನನ್ನ ಓಟ್ ಲೆಕ್ಕ, ನನ್ನ ಮನೆ ಲೆಕ್ಕ, ಜಾತಿ ಗಣತಿ ಮೇಷ್ಟ್ರು ಬಂದು ಬರೆದ್ರು, ಅಂಗನವಾಡಿ ಟೀಚರ್ ಬಂದು ಬರೆದ್ರು, ನನ್ನ ಒಳಿತು ಕೆಡುಕು ಎಲ್ಲೋ ಒಂದ್ ಕಡೆ ವಿಧಿ ಬರೀತಾನೆ ಬಂಧುಗಳೇ, ನಿಸ್ಸಂಶಯವಾಗಿ. ಅದಕ್ಕೆ ನಡೆನುಡಿಗಳೊಂದಾದವರ ಅಡಿಗಳಿಗೆರಗೋಣ. ಯಾರು ಏನ್ ಶ್ರೇಷ್ಠರಲ್ಲ.